ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ದಿನ ನಾನು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ತೂಬಿನಕೆರೆ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಒಬ್ಬರು ವಿಶೇಷವಾದಂಥ ಒಬ್ಬ ರೈತರನ್ನು ಪರಿಚಯ ಮಾಡಿಸ್ಬೇಕು ಅನ್ನೋ ಆಶಯದೊಂದಿಗೆ. ಈ ವಿಶೇಷವಾದ ರೈತರಲ್ಲಿ ಇರ್ತಕ್ಕಂಥ ಪ್ರತಿಭೆ ಏನು ಅಂತ ಹೇಳಿದ್ರೆ, ಇವರು ಸಮಗ್ರ ಸಾವಯವ ಕೃಷಿಯನ್ನು ಮಾಡ್ತಕ್ಕಂಥವ್ರು. ಇವರು ಮೈಸೂರಿನ ಸುತ್ತೂರಿನ ಮಠದಲ್ಲಿ ಸಾವಯವ ಕೃಷಿಯ ಬಗ್ಗೆ ತರಬೇತಿ ಪಡೆದಂಥವರು. ಈಗ ಇವರು ತಮ್ಮ ಜಮೀನಿನಲ್ಲಿ ಜೀವಾಮೃತ ಘಟಕವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಬಯೋಡೈಜೆಸ್ಟರ್ ಘಟಕವನ್ನು ಕೂಡ ಮಾಡಿದ್ದಾರೆ. ಇದರಿಂದ ಪ್ರಯೋಜನ ಏನು, ಇದನ್ನು ಹೇಗೆ ಬೆಳೆಗೆ ಬಳಸೋದು ಅನ್ನೋದನ್ನು ಅವರ ಬಾಯಲ್ಲೇ ಕೇಳೋಣ ಬನ್ನಿ ಸ್ನೇಹಿತರೆ. ಮತ್ತು ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಯಾರೆಲ್ಲ ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಈ ಮೂಲಕ ತಮ್ಮನ್ನು ವಿನಂತಿ ಮಾಡ್ಕೋತೀನಿ. ಜೊತೆಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ.
ಸರ್ ನಮಸ್ಕಾರ.
ಹಾ ಸರ್ ನಮಸ್ಕಾರ.
ತಮ್ಮ ಹೆಸರು?
ತಮ್ಮ ಹೆಸರು ವೀರಪ್ಪರು ಸರ್.
ವೀರಪ್ಪರು.
ಹೌದು.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಆಯ್ತು ಸರ್.
ಯಾವ ಊರು?
ಸರ್ ನಾವು ವೀರಪ್ಪ ಅವರು, ತೂಬಿನಕೆರೆಯವರು, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕವರು, ಮಂಡ್ಯ ಜಿಲ್ಲೆಯವರೇ ನಾವು.
ಹಾ, ನಾಗಮಂಗಲ ತಾಲೂಕು. ಹ್ಮ್ ಹ್ಮ್
ಇಲ್ಲಿ ನಾವು ರೈತರು.
ಹಾ
ಇವಾಗ ನಾವು ಇಲ್ಲಿ ಜೀವಾಮೃತ ಬಳಸ್ಕೊಂಡು ಸಾವಯವ ಕೃಷಿ ಪಾಳೇಕರ್ ಪದ್ಧತಿಲಿ ಜೀವಾಮೃತ ಮಾಡ್ತಾ ಇದೀವಿ.
ಹಾ ಹಾ ಇದು ಜೀವಾಮೃತ ಘಟಕನ ಸರ್ ಇದು?
ಜೀವಾಮೃತ ಮಾಡಿ ಆ ಜೀವಾಮೃತ ಘಟಕ ತೊಟ್ಟಿ ಸರ್ ಇದು.
ಹಾ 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 ಯಾವ ರೀತಿ ಮಾಡ್ತೀರಿ ಜೀವಾಮೃತನ?
ಇದಕ್ಕೆ ನಾಟಿ ಹಸಿನ ಗಂಜಲ, ಬೆಲ್ಲ, ತಪ್ಪೆ, ಆಮೇಲೆ ಜಮೀನು ಒಂದಿಷ್ಟು ಮಣ್ಣು ಇಷ್ಟು ಸೇರಿಸಿ 6 ದಿವಸ 7 ದಿವಸ ಕೊಳೆ ಹಾಕಿ ಅದನ್ನ ನೀರಲ್ಲಿ ಮಿಕ್ಸ್ ಮಾಡಿ ಬಿಡ್ತಾ ಇದೀವಿ.
ಹಾ ಹ್ಮ್ ಹಾ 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 ಹಾ
ಆಮೇಲೆ ಘನದ ರೂಪದ ಗೊಬ್ಬರನು ಮಾಡ್ಕೊತಾ ಇದೀವಿ. ನಮ್ಮ ತಿಪ್ಪೆ ಗೊಬ್ಬರಕ್ಕೆ ಮಿಕ್ಸಿಂಗ್ ಮಾಡಿ ಅದನ್ನ ಘನದ ರೂಪದ ಗೊಬ್ಬರನ ಬೇಕಾದವಕ್ಕೆ ಬಕ್ಸೆಗಟ್ಲೆ ಹಾಕೊಳಕ್ ರೆಡಿ ಮಾಡ್ತಾ ಇದೀವಿ.
ಹಾ ಹಾ ಹ್ಮ್
ಈ ದ್ರವದ ರೂಪದ್ದು ಈ ತೊಟ್ಟಿಯಿಂದವ ನಮ್ಮ ಅಡಿಕೆ, ತೆಂಗು,
ಹಾ ಹ್ಮ್ ಹ್ಮ್
ಬಾಳೆ ಇತ್ತು, ಎಲೆ ಒಮ್ಗೆ ಇವಕ್ಕೆಲ್ಲ ಈ ಜೀವಾಮೃತ ಕೊಡ್ತಾ ಇದೀವಿ. ಈ ಜೀವಾಮೃತ ತೊಟ್ಟಿ ಅವ ಸುಮ್ಮನೆ ತೋಟ ತೊಳಿಕ್ ಹೋದ್ರೆ ಸಾಕು.
ಹ್ಮ್ ಹ್ಮ್ ಹಾ
ಇದೇ ನಮ್ಮ ಪಕ್ಕದ ಜಮೀನಲ್ಲಿ ರಾಗಿ ಹಾಕಿರ್ತಾರೆ, ಅವರೇ ಸಾಲು ಜೋಳದ ಕಡ್ಡಿ ಎಲ್ಲ ಹಾಕಿರ್ತಾರೆ.
ಹಾ ಹಾ
ಅರ್ಧ ಹೊಲ ಬರೀ ಹವಾದಲ್ಲಿ, ಇದ್ರ ನೀರು ಹಾಕಿರಲ್ಲ, ಏನಿಲ್ಲ, ಬರೀ ಹವಾ ಆಡೋದಕ್ಕೋಸ್ಕರ ಅರ್ಧ ಸೀಳು ಹೊಲ ಒಂದ್ ಆಳುದ್ದ ಬೆಳೆದಿರ್ತಾರೆ.
ಹಾ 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 ಹಾ
ಇದ್ ಹೆಂಗೆ ಅದು ಅಲ್ಲದೆ ಮರ ಸೀಡ್ರದ ಇಷ್ಟೆಡೆಲಿ ಇಷ್ಟೊಂದ್ ರಾಗಿ ಜೋಳ ಕಡ್ಡಿ ಚೆನ್ನಾಗಿದೆಯಲ್ಲ, ಇದ್ ಹೆಂಗೆ ಅಂತ ಬಂದವ್ರಿಗೆ ನೋಡಕ್ಕೆ ಒಂದ್ ಇದಾಗುತ್ತೆ.
ಹಾ ಹಾ
ಅವ್ರಿಗೂ ಒಂದ್ ಅನ್ಸಿಕೆ, ಅತ್ಲಾಗೆಲ್ಲ ಗೊಬ್ಬರಕ್ಕೆ ಅಷ್ಟೊಂದೆಲ್ಲ ಮಾಡಂಗಾಗ್ಲಿಲ್ಲ, ಇದು ಇಷ್ಟೊಂತ ಆಯ್ತಲ್ಲ ಅಂತ ಒಂದು ಅನ್ಸಿಕೆ ಚೆನ್ನಾಗಿರುತ್ತೆ ಸರ್.
ಹಾ ಹಾ
ಹಿಂಗ್ ಮಾಡ್ತಾ ಇದೀವಿ.
ಹ್ಮ್ ಎಷ್ಟು 6 ದಿನ ಇಡ್ತೀರಾ ಅದನ್ನ ಹಾಗೇನೆ?
ಅಡಿಕೆ ಇದೆ. 6 ದಿವಸದಿಂದ 7 ದಿವಸ, ಆಮೇಲೆ ಒಂದಿನ ಹೆಚ್ಚು ಕಮ್ಮಿ ಆದ್ರೂ ನಡೀತದೆ.
7 ದಿವಸ ಇಡ್ತೀರಿ, ನಡೀತದೆ.
ಹೌದು.
ಏನು ಇದನ್ನ ತೆಗೆದು ಡೈರೆಕ್ಟ್ ಆಗಿ ಬಿಡ್ತೀರಾ, ಯಾವ ರೀತಿ ಬಿಡ್ತೀರಿ ಸರ್?
ಇಲ್ಲ ಸರ್, ಇದು ನೀರ್ ಬಿಡೋನಾಗ ಎರಡೆರಡು ಬಕೆಟ್ ಅದಕ್ಕೆ ಹಾಕ್ಬಿಟ್ಟು
ಯಾವ್ದಕ್ಕೆ ಹಾಕ್ತೀರಿ?
ಆ ನೀರು ಎಲ್ಲಿ ಪೈಪ್ ಆನ್ ಮಾಡಿರ್ತೀವೋ ಅಲ್ಲಿಗೆ ಹಾಕ್ಬಿಡ್ತೀವಿ.
ಓ, ಡ್ರಿಪ್ಪಲ್ಲಿ ಬಿಟ್ಬಿಡ್ತೀರಾ ಇದು?
ಆ ಡ್ರಿಪ್ಪಲ್ಲಿ ಫಿಲ್ಟರ್ ಇಲ್ಲ ಸರ್ ನಮ್ಮ ಹತ್ರ.
ಹಾಂ ಹಾಂ, ಯಾವ
ಏನಿದ್ರು ಹಂಗೆ ಊದ್ಬಿಟ್ಟು ಅದ್ ನೀರ್ನ ಬಿಟ್ಬಿಡ್ತೀವಿ ಅದ್ರ ಮೇಲೆ ದಪ್ಪಾಗಿ ನೀರು.
ಓಹೋ, ಆಯ ನೀರಿಗೆ ಅಲ್ಲಲ್ಲೇ ಚೆಲ್ಕೊಂಡ್ ಹೊಂಟೋಯ್ತೀರಿ.
ಆಯಾಯ ನೀರ್ ಚೆಲ್ಕೊಂಡು ಹೊಂಟೋಗ್ತೀವಿ.
ಹಾಂ ಹಾಂ
ಆಮೇಲೆ ಬೇಕು ಅಂದ್ರೆ ಒಂದ್ ಬಕೆಟಲ್ಲಿ ಬಡ್ ಬಡ್ಡೆಗೆ ಹೊಲಕ್ಕೆಲ್ಲ ಎಸಿತೀವಿ.
ಹಾಂ ಹಾಂ
ಆ ಕಡ್ಡಿಗಳು ಕಸ ಎಲ್ಲ ಗರಿ ಎಲ್ಲ ನಮ್ಗೆ ಕೊಳಿಬೇಕಲ್ಲ, ಅದಕ್ಕೋಸ್ಕರ ಮೇಲೆ ಬಕೆಟ್ ಎಲ್ಲ ಎರ್ಚ್ಕೊಂಡ್ ಬಂದಿದೀವಿ.
ಹಾಂ ಹ್ಞೂ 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 ಹಾಂ
ಎಲ್ಲ ಕಳೆ ಆಳು ಮೂಳು ಎಲ್ಲ ಉತ್ಕೃಷ್ಟವಾಗಿ ಬೆಳೀತಾ ಇದೆ.
ಹ್ಞೂ
ಇದ್ದಿದ್ರಲ್ಲಿ ನಾವು ತೋಟ ಉಳುಮೆ ಮಾಡಲ್ಲ, ಇಷ್ಟೆಲ್ಲ ಮಾಡ್ತೀವಿ.
ಹಾಂ
ನಮ್ಮಲ್ಲಿ ಈ ಬೆಲ್ಲ ಸಿಗ್ಲಿಲ್ಲ ಅಂದ್ರೆ ಎಲ್ಲಾರು ಹಣ್ಣು ಇರ್ತಕ್ಕಂಥದ್ದು ಕಿತ್ಲಿ ಇರ್ಬೋದು, ಮೂಸಂಬಿ ಇರ್ಬೋದು, ಮಾನಹಣ್ಣು ಇರ್ಬೋದು, ವೇಸ್ಟೇಜ್ ಅದನ್ನೇ ತಗೊಂಡ್ ಬಂದು ಹಾಕೋತೀವಿ.
ಹ್ಞೂ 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 ಹಾಂ ಹಾಂ
ಬೆಲ್ಲದ ಬದಲಿಗೆ ನಮ್ಮಲ್ಲಿ ಬೆಳೀತಕ್ಕಂಥ ಪರಂಗಿ ಹಣ್ಣಾಗೋಗಿದೆ, ನಾವು ತಿನ್ನಕ್ಕಾಗ್ಲಿಲ್ಲ, ಉಳಿದಿರೋದು ಇದ್ರೊಳಗೆ ತೊಟ್ಟಿ ಒಳಗೆ ಹಾಕ್ತಿವಿ.
ಹ್ಞೂ ಹ್ಞೂ
ತಪ್ಪೆ ಗಂಜಲ ಎಲ್ಲ ಹೋಗಕ್ ಬರ ಕೈ ಆಡ್ಕೊಂಡು ಮಾಡ್ಕೊಂಡು ಹಿಂಗ್ ಮಾಡ್ತಾ ಇದೀವಿ.
ಹಾಂ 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 ತೋಟಕ್ಕೆಲ್ಲ ನೀವು ಇದನ್ನೇ ಹಾಕೋದು?
ಇಷ್ಟಾಗಿದೆ ನಮ್ ತೋಟ. ಇದೇ ಹಾಕೋದು ಸರ್. ತೆಂಗಿನ ಗಿಡಗಳಿಗೆ, ರಾಗಿಗೂ ಸುಧಾ ಇದನ್ನೆಯ ನಾವೇ ಪ್ರಾಕ್ಟಿಕಲ್ ಆಗಿ ಈ ಗಂಜ್ಲ ವಿತ್ ಇದ್ಲು ಪುಡಿ
ಹ್ಞೂ ಹಾಂ ಹಾಂ ರಾಗಿಗೆ ಹೆಂಗೆ ಚೆಲ್ತೀರಿ ಸರ್ ಇದನ್ನ?
ಅದೇ ನಮ್ಮ ನಾಟಿ ಗೊಬ್ಬರನ ಘನ ರೂಪದ್ ಮಾಡ್ಕೊಂಡು ದ್ರವ ರೂಪದ 10 ಲೀಟರ್ ಗಂಜಲ, 10 ಕೆಜಿ ತಪ್ಪೆ, 2 ಕೆಜಿ ಬೆಲ್ಲ, 2 ಕೆಜಿ ಕಾಳು ಹಸಿಟ್ಟು ಇಷ್ಟೆಲ್ಲಾನು ಮಿಕ್ಸ್ ಮಾಡಿ 7 ದಿವಸ ಪೌಡರ್ ಹಾಕೊಂಡ ಇದ್ ಮಾಡ್ಕೊಂಡು ಒಂದು ಆ ಜಮೀನಿಂದ ಒಂದಿಷ್ಟು ಮಣ್ಣು ತಗೊಂಡ್ ಬಂದು ಆ ಜೀವಾಣು ಹೊಂದ್ಸಿ ಅದನ್ನ 7 ದಿವಸ ಆದ್ಮೇಲೆ 2 ಮೂಟೆ 3 ಮೂಟೆ ಗೊಬ್ಬರ ಹಾಕೊಂಡು ತಿಪ್ಪೆ ಗೊಬ್ಬರನ ಅದಕ್ಕೆ ಮಿಕ್ಸಿಂಗ್ ಮಾಡ್ಕೊಂಡು ಒಣಗಿಸ್ಕೊಂಡು ಅದನ್ನ ರಾಗಿ ಸಾಲ್ಗೆ ಹಾಕೊಂಡು ಬಿಡ್ತೀವಿ.
ಹಾಂ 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 ಹಾಂ
ಅದೇ ಇನ್ನೂ ಪಸ್ಮಿ ಇತ್ತು ಅಂದ್ರೆ ಬೇಕು ಅಂದ್ರೆ ಅದನ್ನ ಹಿಂಗೆ ಪಸ್ಮಿ ಎರ್ಚ್ಬಿಡ್ತೀವಿ ಬೆಳೆ ಬಂದಾದ್ಮೇಲೆ.
ಹಾಂ ಹಾಂ
ಅದು ಸೂಕ್ತವಾಗಿ ಆಗ್ತಾ ಇದೆ.
ಆಗ್ತದೆ ಆಗ್ತದೆ.
ಇದ್ದಿದ್ರಲ್ಲಿ ನಮ್ಗೇನೋ ಪರವಾಗಿಲ್ಲ ಅಂತ ಇಷ್ಟು ಕೊಟ್ಟಿದ್ದಾನೆ, ಇಷ್ಟ ಆಗ್ತಾ ಇದೆ.
ಹಾಂ ಹಾಂ ನೀವು ದ್ರವ ರೂಪದ ಜೀವಾಮೃತ, ಘನ ರೂಪದ ಜೀವಾಮೃತ ಎರಡನ್ನೂ ಮಾಡ್ಕೊಡ್ತೀರಿ.
ಎರಡು ಮಾಡ್ತಾ ಇದೀವಿ ಸರ್.
ಈಗ ನೀವು ಈ ನಿಮ್ಮ ಈ ತೋಟಕ್ಕೂ ಕೊಡ್ತೀರಿ, ರಾಗಿ ರಾಗಿಗೂ ಕೊಡ್ತೀರಿ.
ರಾಗಿಗೂ ಕೊಡ್ತೀವಿ ಸರ್. ಅಲ್ಲಲ್ಲೇ ಹೊಲಗಳ ಹತ್ರ 2-2 ತೊಟ್ಟಿ 3-3 ತೊಟ್ಟಿ ಇಂಥವು ಮಡಿಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ಅಲ್ಲಿಗೆ ಹೋಗ್ತಾ ಇದೀನ, ಇಲ್ಲಿ ಕ್ಯಾನ್ ತುಂಬ್ಕೊತು ಗಂಜ ತಗೊಂಡೋಗಿ ಅದಕ್ಕೆ ಶಿಫ್ಟ್ ಮಾಡ್ಕೋತೀವಿ.
ಹಾಂ
ತಪ್ಪೆ ಇರ್ತಾ ತಗೊಂಡ್ ಹೋಗ್ತೀವಿ.
ಹ್ಞೂ
ಎಲ್ಲ ಒಂದು ಹಣ್ಣು ತರಕಾರಿ ಇರ್ತದ, ಅದು ತಗೊಂಡೋಗಿ ಅದ್ರೊಳಗೆ ಶಿಫ್ಟ್ ಮಾಡ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
ಅದ್ರಲ್ಲಿ ಸಿಹಿ ಅಂಶ ಇದೆಯಲ್ಲ, ಬೆಲ್ಲದ ಅಂಶ ಇದೆ ಅಂದ್ಬಿಟ್ಟು ಅದೊಂದು ಪಾಳೇಕರ್ ಗೈಡೆನ್ಸ್ ಇದೆ.
ಹ್ಞೂ ಹಾಂ ಹಾಂ
ಅದ್ರ ಆಧಾರದ ಮೇಲೆ ಏನಾರ ಆಗ್ಲಿ ಒಂದ್ ಸ್ವಲ್ಪ ನಮ್ ಬಟ್ಟೆ ಬರೆ ಕೊಳೆ ಆದ್ರೂ ಈ ಭೂಮಿ ತಾಯಿ ಸೇವೆ ಮಾಡ್ಬೇಕು ಅಂತ ನಾವು ಮಾಡ್ತಾ ಇದೀವಿ ಸರ್.
ಹಾಂ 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 ಸರಿ ಸರ್.
ಹಾ,
ಇದಿಷ್ಟು ಈ ಜೀವಾಮೃತದ ಬಗ್ಗೆ ನಿಮ್ಮ ವಿವರಣೆ.
ಹೌದು ಸರ್, ಹೌದು ಹೌದು.
ಹಾಂ ಸರಿ ಸರ್.
ಸರ್, ಇಲ್ಲೇನೋ ಮಾಡಿದಿರಿ?
ಸರ್ ಇದು ಬಯೋಡೈಜೆಸ್ಟ್ ತೊಟ್ಟಿ ಸಹ ಕೃಷಿ ಇಲಾಖೆಯವರು ಅನುದಾನ ಇದೆ ಒಂದು ಮಾಡಿಸಿ ಅಂದ್ಬಿಟ್ಟು ADA JDA ಬಂದು ಹೇಳಿದ್ರು.
ಹಾ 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 ಹ್ಮ್
ಮಾಡ್ಸೋಣ ಅಂದ್ಬಿಟ್ಟು ನಾವು ಪಾಳ್ಯಕರ್ ಪದ್ಧತಿಗೆ ಹೋಗಿದ್ವಲ್ಲ, ಅಲ್ಲಿ ಈ ಬಯೋಡೈಜೆಸ್ಟ್ ಪ್ರಕಾರ ಹೇಳಿದಾಗ ಇವರು ಹೇಳೋದು ನಮ್ಗೊಂದ್ ಸ್ವಲ್ಪ ತಲೆಗಿಳೀತು.
ಹಾ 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 ಹಾ
ತಡಿ ಇದೇ ತಪ್ಪೆ ಗೊಬ್ಬರ ಆಳು ಮುಳು ಅತ್ಲಾಗ ಇತ್ಲಾಗ ಇಟ್ಟಾಡದ ಸೊಪ್ಪು ಸೆದ ಇವ್ರು ಹೇಳ್ದಂಗ್ ಮಾಡ್ಕೊಂಡ್ರೆ ಈ ತೊಟ್ಟಿಲಿ ಈ ನೀರ್ನ ಕೊಳೆ ಹಾಕೊಂಡ್ರೆ ಹಿಂಗೆ ಹರಿಯಕ್ ಬಿಟ್ರೆ ಒಂದ್ ಅನುಕೂಲ ಆಗುತ್ತಲ್ಲ ಗೊಬ್ಬರದ ಅಂಶ ಅಂದ್ಬಿಟ್ಟು ಇವೆರಡು ಬಯೋಡೈಜೆಸ್ಟ್ ತೊಟ್ಟಿ ಮಾಡಿಸಿದ್ವಿ.
ಹಾ ಹಾ ಹಾ
ತೊಟ್ಟಿ ಮಾಡಿಸಿ ಇವಾಗ ಅಡಿಕೆಗೆ ತೆಂಗುಗೆಲ್ಲ ಇದೇ ನೀರ್ನ ಫಸ್ಟ್ ಬಿಟ್ಕೊಂಡ್ವಿ.
ಬಯೋಡೈಜೆಸ್ಟರ್ ತೊಟ್ಟಿನ ಸರ್ ಇದು?
ಹೌದೌದು ಸರ್, ಹೌದು
ಇದು ಎರಡು ಹಂತದಲ್ಲಿ ಇದೆಯಲ್ಲ, ಅದೇನು ಇದೇನು?
ಸರ್. ಮೇಗಲ್ದ್ರಲ್ಲಿ ಸರ್ ಸೊಪ್ಪು ತಪ್ಪೆ ಗಂಜಲ ಎಲ್ಲ ಕೊಳೆ ಹಾಕಿ ಇದೆಲ್ಲ ಸೊಪ್ಪುಗಳೆಲ್ಲ ಕೊಳಸಿ ನೀರ್ನ ಲೋಡ್ ಮಾಡ್ಕೊಂಡು.
ಹಾ ನೋಡೋಣ ಬನ್ನಿ ಸರ್ ಮೇಲೆ. ಅಲ್ಲ, ಈಗ ಇದೆಯಾ ಅಲ್ಲಿ?
ಹಾ ಇಲ್ಲ ಸರ್, ಇವಾಗ ಏನಿಲ್ಲ ತೊಟ್ಟಿ ಇವಾಗಿಲ್ಲ.
ಈಗಿಲ್ಲ, ಈಗ ಖಾಲಿ ಆಗಿದೆಯಾ? ಯಾವ ರೀತಿ ಮಾಡ್ತೀರಿ ನೀವು ಅಲ್ಲಿ ಬಯೋಡೈಜೆಸ್ಟ್?
ಸರ್ ಅವಾಗ ತೊಟ್ಟಿ ತುಂಬಾ ನೀರು ತುಂಬ್ಕೊಂಡು ನಾವು ಕಿತ್ತಂತ ಕಳೆ ವಗೇರೆ ಎಲ್ಲ ಅದ್ರ ತೊಟ್ಟಿಗೆ ಹಾಕೊಂಡು ಕೊಳಸ್ತಿದ್ವು.
ಹಾ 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 ಹಾ
ಕೊಳಸ್ಬಿಟ್ಟು ಇಲ್ಲಿ ವಾಲಿದೆ ಕೆಳ್ಳು ತೊಟ್ಟಿಗೆ ಬಿಟ್ಕೊಂಡು
ಏನೇನು ಬರೀ ಆ ನೀರ್ಗೆ ಬರೀ ಕಳೆಗಳನ್ನ ಹಾಕ್ತೀರಾ?
ಕಳೆ ಸೊಪ್ಪು ತಪ್ಪೆ ಗಂಜಲ ಎಲ್ಲಾನು ಹಾಕ್ತಿದ್ವಿ ನಾವು.
ಎಲ್ಲ ಹಾಕ್ತೀರಿ?
ಹಣ್ಣು ತರಕಾರಿ ಎಲ್ಲ ಕೊಳೆ ಹಾಕ್ತಿದ್ವಿ.
ಹಾ ಹಾ ಬೆಲ್ಲ ಗಿಲ್ಲ ಎಲ್ಲ?
ಕೊನೆಗೆ ಅಲ್ಲೆಲ್ಲಾರು ಒಂದು ಇಲಿ ಪಾಲಿ ಸತ್ತೋದ್ರು ಅದಕ್ಕೆ ತಂದು ಹಾಕ್ತಿದ್ವಿ.
ಹಾ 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 ಅದು ಕೊಳ್ತು ಇಲ್ಲಿಗೆ ಬರುತ್ತಾ?
ಅದು ಕೊಳತಿ ಅದ್ರ ಅಂಶ ಬರ್ತಿತ್ತು. ಆ ನೀರ್ ಆ ಫಿಲ್ಟರ್ ಮಾಡಿ ಇಲ್ಲಿ ವಾಲ್ ತಿರ್ಗಿಸ್ಕೊಳ್ಳೋದು ಸರ್. ಇದಕ್ಕೆ ವಾಲ್ ಇದೆ ಅಲ್ಲಿ ಇದೆ.
ಹಾ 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 ಅಲ್ಲಿ ವಾಲ್ ಇದೆಯಾ?
ಹೌದು.
ಅಲ್ಲಿಂದ ಆ ವಾಲ್ವಲ್ಲಿ ತಿರುಗಿಸ್ಕೊಂಡು ಈ ತೋಟಕ್ಕೆ ಬರುತ್ತೆ.
ಈ ತೊಟ್ಟಿಗೆ ಬಂದು ಈ ತೊಟ್ಟಿ ನೀರಿಂದ ಫೀಲ್ಡ್ಗೆ ಹೋಗೋದು ಸರ್ ವಾಲ್.
ಓ, ನೀವು ಇಲ್ಲಿಂದ ತೋಟಕ್ಕೆ ಬಿಟ್ಕೋತೀರಿ.
ಹೌದು ಹೌದೌದು, ತೋಟಕ್ಕೆ ಬಿಡ್ತಿದ್ವಿ.
ತೋಟಕ್ಕೆ ನೀವು ಬಕೆಟಲ್ಲಿ ತಗೊಂಡೋಗಿ ಎರಚ್ತೀರೋ ಅಥವಾ
ಇಲ್ಲ ಸರ್, ಅದು ಹರಿಯ ನೀರಿಗೆ ಬಿಟ್ಟು ಬಿಡ್ತಿದ್ವಿ ಅವಾಗ.
ಆಯ ನೀರಿಗೆ ಜೊತೆಲೆ ಸ್ವಲ್ಪ ಸ್ವಲ್ಪ ಬಿಟ್ಬಿಡ್ತೀರಿ?
ಹೌದೌದು, ತಲುಪಿಸ್ತಿದ್ವಿ ಅವಾಗ. ಇವಾಗ ನೀರು ಒಂದ್ ಸ್ವಲ್ಪ ಸಾಲ್ಟೇಜ್ ಇರೋದ್ರಿಂದ ತೊಟ್ಟಿಲಿ ಇವಾಗ ಏನು ಕೆಲಸಗಳು ಮಾಡಿಸ್ತಾ ಇಲ್ಲ.
ಹಾ ಹಾ ಹಾ
ಏನಿದ್ರು ಜೀವಾಮೃತ ಮಾಡ್ಕೋತೀವಿ. ಆ ಜೀವಾಮೃತ ತೊಟ್ಟಿಲೆ ಯಥೇಚ್ಛವಾಗಿ ನೀರಿಲ್ಲ ನೋಡಿ, ಏನಾರು ಮಾಡ್ಬೋದಿತ್ತು, ಯಥೇಚ್ಛವಾಗಿ ನೀರಿಲ್ಲ, ಅದಕ್ಕೋಸ್ಕರ ಜೀವಾಮೃತ ತೊಟ್ಟಿ
ಹಾ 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 ನೀರಿದ್ದಾಗ ಈ ತರ ಮಾಡ್ಕೋತೀರಿ, ನೀರಿಲ್ದೇ ಇದ್ದಾಗ ಆ ರೀತಿ ಜೀವಾಮೃತ ಮಾಡ್ಕೋತೀರಿ.
ಮಾಡ್ಕೋತೀವಿ, ಆ ರೀತಿ ಮಾಡ್ಕೊಂಡು. ಹೌದು.
ಹಾ ಸರಿ ಸರಿ ಸರ್, ಆಯ್ತು.
ಒಂದೊಂದು ಗುದುಮಟ್ಟೆ ಆನೆ ಆನೆ ಬಿದ್ದಂಗೆ ಸರ್.
ಹ್ಮ್.